Tumakuru ಜಿಲ್ಲೆಯ ತಿಪಟೂರು ತಾಲೂಕಿನ ಹೆಡಗರಹಳ್ಳಿ ಗ್ರಾಮದಲ್ಲಿರುವ ಮಹಾನವಮಿ ಮಂಟಪವೊಂದರಲ್ಲಿ ನವಜಾತ ಶಿಶುವೊಂದು ಪತ್ತೆಯಾಗಿರುವ ಘಟನೆ ನಡೆದಿದೆ. ಹೆಡಗರಹಳ್ಳಿ ಗ್ರಾಮದವರೇ ಆಗಿರುವ ಆಶಾ ಕಾರ್ಯಕರ್ತೆ ಕಲಾವತಿ ಎಂಬುವವರು ವಾಕಿಂಗ್ ತೆರಳುವ ವೇಳೆ ಮಂಟಪದೊಳಗಿಂದ ಮಗುವಿನ ಅಳುವಿನ ಸದ್ದು ಕೇಳಿಬಂದಿದೆ. ಈ ವೇಳೆ ಮಂಟಪದ ಬಳಿ ಧಾವಿಸಿದ ಕಲಾವತಿಯವರಿಗೆ ಸುಮಾರು 2-3 ತಿಂಗಳಿನ ನವಜಾತ ಶಿಶುವೊಂದು ಅನಾಥವಾಗಿ ಇರುವುದು ಕಂಡು ಬಂದಿದೆ. ಕೂಡಲೇ ಅವರು ನೊಣವಿನಕೆರೆ ಪೊಲೀಸ್ ಠಾಣೆಯೂ ಸೇರಿದಂತೆ ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ್ದಾರೆ. ಅಲ್ಲದೆ ಸ್ವತಃ ತಾವು ಕಾರ್ಯಪ್ರವೃತ್ತರಾಗಿ ಆಶಾ ಕಾರ್ಯಕರ್ತೆ ಮತ್ತು ನೊಣವಿನಕೆರೆ ಪಿಎಸ್ಐ ಅಭಿಷೇಕ್ ಅವರ ಸಹಕಾರದಿಂದ 108 ಆಂಬ್ಯುಲೆನ್ಸ್ನಲ್ಲಿ ನವಜಾತ ಶಿಶುವನ್ನು ತಿಪಟೂರು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಇಲ್ಲಿ ಮಕ್ಕಳ ತಜ್ಞೆಯಾಗಿರುವ ಶಿರೀಶ್ ಅವರು ಸದ್ಯ ಮಗುವಿನ ಆರೋಗ್ಯ ತಪಾಸಣೆ ಮಾಡಿದ್ದು ಮಗು ಆರೋಗ್ಯವಾಗಿರೋದಾಗಿ ಖಚಿತಪಡಿಸಿದ್ದಾರೆ. ಒಟ್ನಲ್ಲಿ ಕಲಾವತಿ ಅವರ ಸಮಯ ಪ್ರಜ್ಞೆ, ಪೊಲೀಸ್ ಅಧಿಕಾರಿ ಅಭಿಷೇಕ್ ಜತೆಗೆ ಆಂಬ್ಯುಲೆನ್ಸ್ ಸಿಬ್ಬಂದಿಗಳಾದ ಚಿದಾನಂದ್ ಮತ್ತು ಸಹಾಯಕಿ ಧನಲಕ್ಷ್ಮಿ ಅವರ ಸಕಾಲ ಸ್ಪಂದನೆಯಿಂದಾಗಿ ಮಗುವೊಂದು ಮತ್ತೆ ಸುರಕ್ಷಿತವಾಗಿದೆ. ಹೀಗಾಗಿ ಇವರ ಕಾರ್ಯಕ್ಕೆ ಸಾರ್ವಜನಿಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. Babu Khan, 9 Live News, Tumakuru.